ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಚಿಂಚನಸೂರ ಗ್ರಾಮದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನಿನ್ನೆ ಬೆಳಿಗ್ಗೆ ಸಣ್ಣ ಪ್ರಮಾಣದ ಭೂಕಂಪವನ್ನು ಸಂಭವಿಸಿದ್ದು ಕೆಲಕಾಲ ಜನರಲ್ಲಿ ಆತಂಕ ಮೂಡಿಸಿತ್ತು. ಮಾಹಿತಿ ಮೇರೆಗೆ ಗ್ರಾಮಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅದರ ಒಂದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ಹೌದು, ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಚಿಂಚನಸೂರ ಗ್ರಾಮದಲ್ಲಿ ಬೆಳಿಗ್ಗೆ 8:17ರ ಸುಮಾರಿಗೆ ಸಣ್ಣ ಪ್ರಮಾಣದ ಭೂಕಂಪನ ಸಂಭವಿಸಿದೆ. ಅದರಿಂದಾಗಿ ಅಲ್ಲಿನ ಜನರಲ್ಲಿ ಕೊಂಚ ಆತಂಕ ಮೂಡಿಸಿತ್ತು. ಗ್ರಾಮಸ್ಥರೆಲ್ಲ ಭಯಭೀತಿಯಿಂದ ಮನೆಯಿಂದ ಹೊರಗೆ ಓಡಿ ಬರುವ ಪರಿಸ್ಥಿತಿ ಉಂಟಾಗಿತ್ತು. ಹಾಗೂ ಅಲ್ಲಿನ ಚಿಂಚನಸೂರ್ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಅಲ್ಲಿನ ಅಧ್ಯಕ್ಷರು ಸೇರಿ ಮೇಲಾಧಿಕಾರಿಗಳು ಹಾಗೂ ತಹಸೀಲ್ದಾರ್ ಅವರಿಗೆ ಮಾಹಿತಿ ನೀಡಿದ್ದು, ತಕ್ಷಣ ಗ್ರಾಮಕ್ಕೆ ಭೇಟಿ ನೀಡಿದ ಅಧಿಕಾರಿಗಳು ಜನರಲ್ಲಿ ಧೈರ್ಯ ಹೇಳಿ ಅಲ್ಲಿನ ಜನರಲ್ಲಿ ತೋಂವಾಡಿ, ನಿಂಗನ್ವಾಡಿ ಸೇರಿದಂತೆ ಇನ್ನಷ್ಟು ಗ್ರಾಮಸ್ಥರಲ್ಲಿ ಹಾಗೂ ಸುತ್ತಮುತ್ತಲಿನ ಹಳ್ಳಿ ಜನರಿಗೆ ಧೈರ್ಯ ತುಂಬಿ ಅಲ್ಲಿ ಭೂಕಂಪನ ಕುರಿತು ಸಂಪೂರ್ಣ ಮಾಹಿತಿ ಪಡೆದುಕೊಂಡು ಅವರಿಗೆ ಈ ಕುರಿತು ಅರಿವು ಮೂಡಿಸಿದ್ರು. ಇದಕ್ಕೂ ಮುಂಚೆಯೂ ಸಹ 5ನೆಯ ತಾರೀಕು ಶುಕ್ರವಾರವೂ ಸಹ ಈ ರೀತಿ ಸಣ್ಣ ಪ್ರಮಾಣದ ಭೂಕಂಪನ ಸಂಭವಿಸಿದ್ದು ಇದರ ರಿಪೋರ್ಟ್ ಇನ್ನೂ ಬಂದಿಲ್ಲ. ಆ ರಿಪೋರ್ಟ್ ಬಂದ ತಕ್ಷಣ ಮುಂದಿನ ಕ್ರಮ ಕೈಗೊಳ್ಳುವುದಾಗಿ ಚಿಂಚನಸೂರ್ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಹಮದ್ ಪಾಷಾ ತಿಳಿಸಿದ್ದಾರೆ. ಇನ್ನು ಮಹಾನ್ ನಾಯಕ ಜನಪರ ವೇದಿಕೆ ಅಧ್ಯಕ್ಷರಾದ ಶ್ರೀಶೈಲ್ ಮಾವಿನ್ ಅವರು ಮಾತನಾಡಿ, ನಾವು ಈ ಕುರಿತು ತಹಸೀಲ್ದಾರ್ ಅವರನ್ನ ಫೋನ್ ಮೂಲಕ ಮಾತನಾಡಿ ಹೇಳಿದಾಗ ತಹಸೀಲ್ದಾರ್ ಅವರು ಕಲಬುರಗಿ ಡಿಸಿ ಅವರ ಗಮನಕ್ಕೆ ತಂದರು. ತಕ್ಷಣ ಭೂವಿಜ್ಞಾನ ಮತ್ತು ಮೈನ್ಸ್ ಅಧಿಕಾರಿಗಳು ಹಾಗೂ ತಹಸೀಲ್ದಾರ್ ಹಾಗೂ ಡಿಸಿ ಅವರ ಮೇರೆಗೆ ಅಲ್ಲಿನ ಗ್ರಾಮಸ್ಥರಲ್ಲಿ ಭೂಕಂಪನ ಕುರಿತು ಅರಿವು ಮೂಡಿಸಲಾಯಿತು. ಈ ಕುರಿತಾಗಿ ಇಲ್ಲಿ ಯಾವುದೇ ಅಹಿತಕರ ಘಟನೆ ನಡೆದಿಲ್ಲ ಎಂದು ಶ್ರೀಶೈಲ್ ಮಾವಿನವರು ತಿಳಿಸಿದ್ರು. ಮತ್ತು ಈ ಭೂಕಂಪನ ಕುರಿತು ಗ್ರಾಮಸ್ಥರಲ್ಲಿ ಸ್ವಲ್ಪ ಭಯದ ವಾತಾವರಣ ನಿರ್ಮಾಣವಾಗಿದ್ದು, ವಯಸ್ಸಾದ ತಂದೆ ತಾಯಿ ಇದ್ದಾರೆ, ಮಲಗಿದಾಗ ಇಂತಹ ಘಟನೆ ಸಂಭವಿಸಿದ್ರೆ ಹೆಂಗೆ ಅಂತ ಪ್ರಶ್ನೆ ಮಾಡಿದ್ರು. ಹಾಗೂ ಭೂವಿಜ್ಞಾನ ತಜ್ಞರು ಕೂಡ ಇದರ ಕುರಿತಾಗಿ ಚರ್ಚಿಸಿ ತಂಡ ರಚನೆ ಮಾಡುವುದಾಗಿ ತಿಳಿಸಿದ್ದಾರೆ ಎಂದಿದ್ದಾರೆ. ಮಳೆ ಹೆಚ್ಚಾಗಿರೋದ್ರಿಂದ ಇದು 7 ಕಿಲೋಮೀಟರ್ ಒಳಗಡೆ ಒಂದು ಪದರು ಸ್ಫೋಟಿಸಿರಬಹುದು ಅಂತ ವಿಜ್ಞಾನಿಗಳು ಅಂದಾಜಿಸಿದ್ದಾರೆ. ಈ ಕುರಿತು ಸರ್ಕಾರ ಹಾಗೂ ಸಚಿವರು ಗಮನಕ್ಕೆ ತಂದು ಒಂದು ತಂಡ ರಚನೆ ಮಾಡಿ ಅಲ್ಲಿನ ಸುತ್ತಮುತ್ತಲಿನ ಸ್ಥಳದ ಕುರಿತು ಶೋಧ ಕಾರ್ಯ ನಡೆಸುವುದಾಗಿ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಈ ಭೂಕಂಪನ ಕುರಿತಾಗಿ ಅಲ್ಲಿನ ಗ್ರಾಮಸ್ಥರಲ್ಲಿ ಭಯ ಉಂಟು ಮಾಡಿದ್ದು, ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅಂತ ಕಾದ್ ನೋಡಬೇಕಾಗಿದೆ.
ನಮಸ್ಕಾರ, ನಾನು ಚಿಂಚನಸೂರು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ. ಇಂದು ಮುಂಜಾನೆ 8:17ಕ್ಕೆ ಭೂಕಂಪ ಆಗಿರುತ್ತದೆ. ಜಸ್ಟ್ ಎ ಸೌಂಡ್ ಬಂದು ಜನರು ಎಲ್ಲ ಹೊರಗಡೆ ಬಂದು ಹೆದರುತ್ತಾ ಇದ್ದರು. ಆದ ನಂತರ ನಾವು ನಮ್ಮ ಅಧ್ಯಕ್ಷರು, ಊರು ಜನ, ತಹಸೀಲ್ದಾರ್ ಎಲ್ಲರಿಗೂ ಮೇಲಧಿಕಾರಿದವರಿಗೆ ಮಾಹಿತಿ ಕೊಟ್ಟಿದ್ದಾಗ ಅವರು ಬಂದು ಎಲ್ಲ ಜನರಿಗೆ ಏನೂ ಆಗುವುದಿಲ್ಲ, ಇದರಿಂದ ಆಗುತ್ತೆ, ಹಾಗಂದರೆ ನೀವು ಇದು ಮಾಡೋಕ್ಕೆ ಹೋಗಬೇಡ್ರಿ, ಸ್ವಲ್ಪ ಹೊತ್ತು ಹೊರಗಡೆ ಬಂದು ಏನಾರ ಆಯ್ತಂದರೆ ಮನೆ ಹೊರಗಡೆ ಬಂದು ಇರು. ತಹಸೀಲ್ದಾರು ಮತ್ತು ನಮ್ಮ ಅಧ್ಯಕ್ಷರಿದ್ದರು. ಆದ ನಂತರ ಮೈನ್ಸ್ ಇಲಾಖೆ ಅವರು ಸಹ ಬಂದು ವಿಸಿಟ್ ಕೊಡಿ, ಊರಿನಲ್ಲಿ ನೋಡಿ ಅಂತ ಹೇಳಿ ನಾನು ನನ್ನ ವತಿಯಿಂದ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ತವನವಾಡಿ, ಲಿಂಗನವಾಡಿ ಸುತ್ತಮುತ್ತ ಹಳ್ಳಿದವರಿಗೆ ಏನಂದರೆ ಏನು ಇದು ಮಾಡಪ್ಲೇ ಇಲ್ಲ, ಹೆದರಪ್ಲೇ ಇಲ್ಲ. ಜಸ್ಟ್ ಆಗಿದೆ ಏನೋ ಒಳಗೆ ಭೂಮಿ ಒಳಗೆ 7 ಕಿಲೋಮೀಟ್ರ್ ಆಗುದು, ಅದರಿಂದ ಒಂದು ಸೌಂಡ್ ಬ್ಲಾಸ್ಟ್ ಆಗಿದೆ ಜಸ್ಟ್, ಮುಂದೆ ಬರುವುದಿಲ್ಲ ಅಂತ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ. ನಾವು ಲೆಟ್ರ್ ಕೊಟ್ಟಿದ್ದೆ ತಹಸೀಲ್ದಾರ್ ಸರಿಗೆ. ಮೈನ್ಸ್ ಅವರು ಅಷ್ಟೇ, ಒಳಗೊಂದು ಕಲ್ಲು ಇರುತ್ತೆ, ಕಲ್ಲು ಏನೋ ಇದು ಆಗಿ ಬ್ಲಾಸ್ಟ್ ಒಳಗೆ 7 ಕಿಲೋಮೀಟ್ರ್ ಒಳಗೆ. ಇದಕ್ಕೆ ಮುಂಚೆ ಶುಕ್ರವಾರ, ಅದು ಒಂದು ಇದಕ್ಕೆ ಮುಂಚೆ ಶುಕ್ರವಾರ 5 ತಾರೀಕು ಅವಾಗೂ ಸಹ ಆಗಿರುತ್ತದೆ. ಅದು ರಿಪೋರ್ಟ್ ಬಂದಿಲ್ಲ. ಅದೇ ರಿಪೋರ್ಟನ್ನು ನಾವು ಹೇಳಿದ್ದೇವೆ, ಅದು ರಿಪೋರ್ಟ್ ಬಂದು ಬರುತ್ತೆ. ಈಗಂದ್ರೆ 2.3 ಆಗಿರೋದು ಅಂತ. ಜನರಿಗೆ ನಾವು ಡೊಂಗರ್ ಹೊಡೆಸಿ ಎಚ್ಚರಿಕೆ ಅಂತ ಡೊಂಗರ್ ಮುಖಾಂತರ ಹೇಳಬೇಕಂತ ನಮ್ದು ಇದು ಐತೆ. ಟೆಂಟ್ ವ್ಯವಸ್ಥೆ ನೋಡೋಣ, ಅದು ನಾವು ಮಾತಾಡಿ AR office ಮಾತಾಡಿ ಸ್ವಲ್ಪ ಅದು ನೋಡೋಣ, ಮೇಲಧಿಕಾರಿಗೆ ಮಾತಾಡಿದ್ಯೇನ್ರಿ.
ನಾನು ಶ್ರೀಶೈಲ್ ಮಾವಿನ್ ಅಂತಂದು, ನಾ ಮಹಾನಾಯಕ ಜನಪರ ವೇದಿಕೆ ಆಳಂದ ತಾಲೂಕು ಮತ್ತು ಕಮಲಾಪುರ ತಾಲೂಕಿನ ಅಧ್ಯಕ್ಷನಾಗಿ ಇವತ್ತು ಚಿಂಚನಸೂರು ಗ್ರಾಮದಲ್ಲಿ ಇದಕ್ಕಿಂತ ಮುಂಚಿತವಾಗಿ 5ನೇ ತಾರೀಕು ಶುಕ್ರವಾರ ಬೆಳಗ್ಗೆ 5 ಗಂಟೆ ನಂತರ 5:08 ತೀವ್ರತೆ ಭೂಕಂಪ ಹೆಚ್ಚಿನ ಪ್ರಮಾಣದಲ್ಲಿ ಆಗಿರ್ತದೆ. ಅದೇ ರೀತಿಯಾಗಿ ಇವತ್ತು ಕೂಡ ಬೆಳಗ್ಗೆ 8:15ರಿಂದ 8:15 ನಿಮಿಷದಿಂದ 18 ನಿಮಿಷದವರೆಗೆ ಭೂಕಂಪ ಅದರ ಮಧ್ಯದಲ್ಲಿ ಆಗಿರ್ತದೆ. ಅದಾದಾಗ ನಾವು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮಾತಾಡಿರ್ತೀವಿ ಫೋನಿನ ಮುಖಾಂತರ. ತಹಸೀಲ್ದಾರ್ ಸಾಹೇಬರು ಮಾತಾಡಿದಾಗ ಮಾನ್ಯ ತಹಸೀಲ್ದಾರ್ ಸಾಹೇಬರು DC ಅವ್ರ ಗಮನಕ್ಕೆ ತಂದು ಈ ಭೂಕಂಪದ ಏನು ಭೂ ವಿಜ್ಞಾನ ಮತ್ತು ಮೈನ್ಸ್ ಅಧಿಕಾರಿಗಳನ್ನು ಇವತ್ತು ನಮ್ಮ ಗ್ರಾಮಕ್ಕೆ ತಂದು ಇವತ್ತು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಅಧ್ಯಕ್ಷರ, ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಮತ್ತು ನಮ್ಮ ಅಭಿವೃದ್ಧಿ ಅಧಿಕಾರಿಗಳ ಮಾನ್ಯ ತಹಸೀಲ್ದಾರ್ ಸಾಹೇಬರು ಎಲ್ಲರನ್ನು ತಂದು ಕೇಸಂದ್ರ ಭೂಕಂಪ ಆಗಿದ್ದರ ಬಗ್ಗೆ ತಿಳಿ ಹೇಳೋದ್ರ ಮುಖಾಂತರ ಮತ್ತು ಇವತ್ತಾಗಿರ್ತಕ್ಕಂಥ ಭೂಕಂಪವನ್ನು ಅದು ಯಾವ ಪ್ರಮಾಣದಲ್ಲಿ 2.3 ಭೂಕಂಪವನ್ನು ಆಗಿರ್ತದೆ. ಅದಕ್ಕಾಗಿ ಮುಂಜಾಗ್ರತಾ ಕ್ರಮ ಮಾನ್ಯ ತಹಸೀಲ್ದಾರ್ ಸಾಹೇಬರು ಮತ್ತು DC ಅವರ ಮೇರೆಗೆ ಇವತ್ತು ನಮ್ಮ ಗ್ರಾಮಕ್ಕೆ ಬಂದು ಎಲ್ಲ ಗ್ರಾಮಸ್ಥರನ್ನು ಅವೇರ್ನೆಸ್ ಮೂಡಿಸೋದ್ರ ಮುಖಾಂತರ ಭೂಕಂಪ ಯಾವುದೇ ಅಹಿತಕರ ಘಟನೆ ಆಗಿರೋದಿಲ್ಲ, ಆದರೂ ಮುಂಜಾಗ್ರತಾ ಕ್ರಮ ಅವರು ತಗೊಳ್ತೀನಿ ಅಂತಕ್ಕಂಥ ಮಾತನ್ನು ಇವತ್ತು ನಮ್ಮ ಪಂಚಾಯತಿ ಆಫೀಸಲ್ಲಿ ಪಂಚಾಯತ್ ಕಾರ್ಯಾಲಯದಲ್ಲಿ ಬಂದು ಕಿಸಿಂದ್ರ ಅವರು ನಮಗೆ ಹೇಳಿರ್ತಾರೆ. ಮತ್ತೆಲ್ಲ ಗ್ರಾಮಸ್ಥರು ಕೂಡ ನಾವು ಕೂಡ ಅವರ ಮಾತಿಗೆ ತಲೆದೂಗಿ ಅವ್ರ ಮಾತಿಗೆ ನಾವು ಕೂಡ ತಿಳ್ಕೊಂಡು ಕಿಸಿ ಮುಂದೆ ಆಗ್ಲಾರ್ದಂಗೆ ತಾವು ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು. ಇದಕ್ಕೆ ಮಾನ್ಯ ತಹಸೀಲ್ದಾರ್ ಭಯದ ವಾತಾವರಣ ಅಂದ್ರೆ ಯಾಕಂದ್ರೆ ನಾವು ಮನ್ಕೊಂಡಿರ್ತೀವಿ ಇವತ್ತೆಲ್ಲ ರೈತರು, ಕೂಲಿ ಕಾರ್ಮಿಕರು ಮಕ್ಕಳು, ನಾವೆಲ್ಲ ಕೂಲಿ ಕಾರ್ಮಿಕರು ಇದಾರೆ ನಮ್ಮ ತಾಯಿ ತಂದೆ. ಅದಕ್ಕಾಗಿ ಮನ್ಕೊಂಡ ಅಂತ ಸಂದರ್ಭದಲ್ಲಿ ಆಗಿದ್ರೆ ಭಾಳ ಹಾನಿ ಆಗ್ತಾವ. ಅದಕ್ಕೆ ಹಿಂದೆ 1993ರಲ್ಲಿ, 92, 93ರಲ್ಲಿ ಭೂಕಂಪ ಆಗಿರ್ತದೆ. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಆಯಿತು, ಮಹಾರಾಷ್ಟ್ರ ಲಾತೂರಲ್ಲಿ ಆಗ್ಯದ. ಸುಮಾರು ಜನ ಇವತ್ತು ಆ ಸಂದರ್ಭದಾಗ ಜನ 100, 100, 200, 300 ಜನ ಅಲ್ಲಿ ಭೂಕಂಪ ಆಗಿ ತೀರ್ಕೊಂಡಿರ್ತಾರೆ. ಅಂಥವೆಲ್ಲ ಘಟನೆ ದುರ್ಘಟನೆ ಈ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಕೂಡ ಮಾನ್ಯ ತಹಸೀಲ್ದಾರ್ ಅವರಿಗೂ ಮಾತಾಡಿದಾರೆ, ಇವತ್ತು DC ಅವರು ಮಾತಾಡಿದಾರೆ, ಮಾನ್ಯ ಶಾಸಕರು ಕೂಡ ಇದ್ರ ಬಗ್ಗೆ ಮಾತಾಡ್ಯಾರ. ಆದ್ರೂ ಕೂಡ ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು, ಎಲ್ಲ ಸಮುದಾಯದವರು, ಮಾನ್ಯ DC ಅವರು, ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೂ ಕೂಡ ಇದು ಅವ್ರ ಗಮನಕ್ಕಿದೆ. ಅವರು ಕೂಡ ಈಗಾಗಲೇ ಎಲ್ಲ ಮಾಧ್ಯಮದವರಿಗೂ ಮಾತಾಡ್ಯಾರ ಮತ್ತು ಎಲ್ಲವರಿಗೆ ಕೂಡ ಇದು ಸಲಹೆ ನೀಡಿದ್ದಾರೆ ಅಂತಕ್ಕಂಥದ್ದು ನಾನು. ಯಾಕಂದರೆ ಈ ಒಂದು ತಜ್ಞರು ಬಂದ ಕೇಸಿಂದ ಇದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತೀವಿ, ಇದ್ರ ಬಗ್ಗೆ ನಾವು ಒಂದು ತಂಡ ರಚನೆ ಮಾಡ್ತೀವಿ. ಪ್ರಾಥಮಿಕವಾಗಿ ಏನಿಲ್ಲ, ಇದು ಸುಮಾರು 700 ಡೀಪ್, 700 ಅಂದ್ರೆ 7 ಕಿಲೋಮೀಟರ್ ಒಳಗಡೆ ಮಳೆ ಹೆಚ್ಚಿಗಾದಾಗ ಅದು ಒಂದು ಏನು ಪರಿಸಿ ಪದರ ಏನಿರ್ತದ ಅದು ಒಂದು ಸ್ಫೋಟ ಆಗ್ತಕ್ಕಂಥ ಸಂಭಾವನೆ ಇರ್ತದ, ಅದನ್ನು ಆಗಿರ್ಬೋದು ಅಂತಕ್ಕಂಥ ಮಾತ ವಿಜ್ಞಾನಿಗಳು ಹೇಳಿದ್ದಾರೆ. ಆದ್ರೂ ಕೂಡ ಹೆಚ್ಚಿನ ಇದು ಸರ್ಕಾರ ಗಮನಕ್ಕೆ ತಂದು, ಸಚಿವರ ಗಮನಕ್ಕೆ ತಂದು ಕೇಸಿಂದ್ರ ಅದು ಏನು ಮುಂದಿನ ಒಂದು ತಂಡ ರಚನೆ ಮಾಡಿ ಇಲ್ಲಿ ತಂದು ಕೇಸಿಂದ ವಾಸ್ತವ 7 ಕಿಲೋಮೀಟರ್ ಅಂದ್ರೆ 7 ಕಿಲೋಮೀಟರ್ ಅದು ಮಧ್ಯದಲ್ಲೇ ಆಗಿರ್ತದೆ ಅಂತಕ್ಕಂಥದ್ದು ಅವರು ಅಂತರದಲ್ಲಿ 7 ಕಿಲೋಮೀಟರ್ ಒಳಗೆ ಬಂದು ಅದು ಅದ್ರ ಬಗ್ಗೆ ನಾವು ತನಿಖೆ ನಡೆಸ್ತೀವಿ ಅಂತಕ್ಕಂಥ ಮಾತನ್ನು ಎಲ್ಲ ಅಧಿಕಾರಿಗಳು ಹೇಳಿದ್ದಾರೆ. ತಹಸೀಲ್ದಾರ್ ಸಾಹೇಬರು ಕೂಡ ಅದಕ್ಕೆ ನಾವು ಹೆಚ್ಚಿನ ಕ್ರಮ ಕೈಗೊಳ್ತೀವಿ ಅಂತಕ್ಕಂಥ ಭರವಸೆಯನ್ನು ನಮ್ಮ ಅಧ್ಯಕ್ಷರಿಗೂ ಮತ್ತು ಎಲ್ಲ PDO ಅವರಿಗೂ ಎಲ್ಲ ಗ್ರಾಮಸ್ಥರಿಗೆ ನೀಡಿ. ಅಲ್ಲ, ಎಲ್ಲ ಜನ ಭಯದ ವಾತಾವರಣದಿಂದ ನಾವೇನು ಕರೆದಿದ್ದೀವಿ ಜನ, ಅದಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಈ ನಮ್ಮ ಗ್ರಾಮ ಪಂಚಾಯತಿ ಎದುರುಗಡೆ ಸೇರಿತ್ತು. ಅದಕ್ಕೆಲ್ಲರೂ ಕೂಡ ನಮಗೆ ಅವೇರ್ನೆಸ್ ಮೂಡಿ ಎಲ್ಲರೂ ಹೊರಗಡೆ ಓಡಿ ಬಂದಿದ್ರು. ಅದು ಯಾಕೆ 8:15ರ ನಂತರ ಆಗ್ಯದ, ಅದಕ್ಕಾಗಿ ಎಲ್ಲರೂ ಜನರು ಎಚ್ಚೆತ್ಕೊಂಡಿದ್ರು, ಎಚ್ಚರಿದ್ದಿದ್ರು. ಅವಾಗ ಯಾರೇ ಅವಾಗಿನ ಆತಂಕ ಆಗ್ತಕ್ಕಂಥ ಏನು ಸನ್ನಿವೇಶ ಇರಲಿಲ್ಲ. ಅದು ಇದಕ್ಕಿಂತ ಮುಂಚಿತ ಏನಾಗಿತ್ತು, ಅದು ಆತಂಕ ಆಗ್ತಕ್ಕಂಥ ಸನ್ನಿವೇಶ ಇತ್ತು. 5 ಗಂಟೆ 10 ನಿಮಿಷ ಅಂತಂದ್ರೆ ಅವ್ರ ಒಳಗಂತಂದಾಗ ಅದು ಮತ್ತು ಬೆಳಗಿನ ಜಾವ ಎಲ್ಲರೂ ನಿದ್ದೆಗಣ್ಣಾಗಿರ್ತೀವಿ, ನಿದ್ದೆಯಲ್ಲಿ ಇರ್ತೀವಿ. ಆದ್ರೂ ಅದು ಆ ಟೈಮ್ದಾಗ ಯಾವುದೇ ಅಹಿತಕರ ಘಟನೆ ಆಗಿಲ್ಲ.
Bureau report, SSV news, Kalaburagi.